ಹಾಯ್ ಹಲೋ ನಮಸ್ಕಾರ, ಇನ್ನೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ Joy Gamer Kannada. ಇನ್ನೊಂದು ವಿಡಿಯೋಗೆ ಸ್ವಾಗತ. ಸೊ ಸ್ನೇಹಿತರೆ, ಇವತ್ತು ನಾವು ನೋಡ್ತಾ ಇದ್ದೀರಲ್ಲ, ಇವತ್ತು ಯಾವುದೇ ಥರ ನಿಮಗೆ ಬಸ್ ಮೋಡ್ ಡೌನ್ಲೋಡ್ ಆಗಲಿ ರಿವ್ಯೂ ಆಗಲಿ ಏನೂ ಇಲ್ಲ. ಸೊ ಇವತ್ತೊಂದು ಟ್ರಿಪ್ ವಿಡಿಯೋ ಮಾಡ್ತಾ ಇದ್ದೀವಿ. ನೀವು ತಮಿಳ್ ಮತ್ತು ಟೀಟಲ್ ನೋಡಿ ಗೊತ್ತಾ ಇರ್ಬೋದು. ಸೊ ಇವತ್ತು ನಾವು ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ನಿಮಗೆ ಮುಂದೆ ಮುಂದೆ ಗೊತ್ತಾಗುತ್ತೆ. ಸೊ ಒಂದು ನಾವು ಇವಾಗ ಸದ್ಯಕ್ಕೆ ಮನೆಯಲ್ಲಿ ಇದ್ದೀವಿ. ಸೊ ನೋಡ್ತಾ ಇದ್ದೀರಲ್ಲ, ಒಂದು ಬುಕ್ ಆಯಿತು, ನಮ್ಮ TT van ಈ ಕಡೆ ಹಿಂದ್ಗಡೆ ನಿಂತಿದೆ. ಸೊ ಒಂದು ಫ್ಯಾಮಿಲಿ ಟ್ರಿಪ್ಗೆ ಒಂದು ಬುಕ್ ಆಗಿತ್ತು ನಮ್ಮದು. ಸೊ ಇವಾಗ ನಾವು ಹಿಂದ್ಗಡೆ TT van ಇರುತ್ತೆ. ಈ TT ವ್ಯಾನನ್ನು ತೆಗೆದುಕೊಂಡು ಅವರ ಲೊಕೇಶನನ್ನು ಶೇರ್ ಮಾಡಿದ್ದಾರೆ. ಅಲ್ಲಿಗೆ ನಾವು ಹೋಗಿ ಅವರನ್ನು ಪಿಕಪ್ ಮಾಡ್ಕೋಬೇಕಾಗುತ್ತೆ. ಸೊ ಬನ್ನಿ ಸ್ನೇಹಿತರೆ, ಇವತ್ತಿನ ಟ್ರಿಪ್ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಸೊ ಹಿಂದ್ಗಡೆ ನಮ್ಮ TT van ಸದ್ಯಕ್ಕೆ ರೆಡಿಯಾಗಿ ನಿಂತಿದೆ. ಸೊ ನಾವಿವಾಗ ಸ್ಟಾರ್ಟ್ ಮಾಡ್ಕೊಂಡು TT ವ್ಯಾನನ್ನು ಹೋಗಿಬಿಡ್ಬೇಕಾಗುತ್ತೆ. ಸೊ ಬನ್ನಿ ಸ್ನೇಹಿತರೆ, ಇವಾಗ ನಾನು ನನ್ನ TT van ಹತ್ರ ಬಂದಿನಿ, ಸ್ವಚ್ಛವಾಗಿ ತೊಳೆದಿದ್ದೀನಿ. ಸೊ ನೋಡ್ತಾ ಇದ್ದೀರಲ್ಲ, ಸ್ವಚ್ಛವಾಗಿ ತೊಳೆದಿದ್ದೀನಿ. ಸೊ ಏನು ಗುರು, ಒಳಗಡೆ ಆಲ್ರೆಡಿ ಪ್ಯಾಸೆಂಜರ್ಸ್ಗಳು ಬಂದಿದ್ದಾರೆ ಅಂತ ಹೇಳ್ಬೋದು. ಹಂಗೇನಿಲ್ಲ ಸ್ನೇಹಿತರೆ, ಇವಾಗ ಇಂಜನ್ ಸ್ಟಾರ್ಟ್ ಮಾಡಿದೆ. ಸೊ ಇವಾಗ ರಿವರ್ಸ್ ಗೇರ್ ಹಾಕ್ತಾ ಇದ್ದೀನಿ. ಸೊ ಸೌಂಡ್ ಕಡಿಮೆ ಮಾಡೋಣ. ಸೊ ಸರಿಯಾಗಿ ಕೇಳಿಸ್ಬೇಕಾಗುತ್ತೆ ಅಲ್ಲ, ಹಾಂ ಇರಲಿ, ಸ್ವಲ್ಪ ನಿಮಗೂ ಕೂಡ ಯೂಸ್ ಆಗುತ್ತೆ. ಸೊ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಇವಾಗ ಬಸ್ಸನ್ನು ತೆಗಿತಾ ಇದ್ದೀನಿ. ಸೊ ಬಸ್ ಅಂತ ಇದ್ದೀನಿ, ಸಾರಿ, ಯಾಕೆ ಮೂವ್ ಆಗ್ತಾ ಇಲ್ಲ ಇವಾಗ ನೋಡೋದಾದರೆ. ಹಾಂ, ಇವಾಗ ಸ್ಟಾರ್ಟ್ ಆಯಿತು. ಸೊ ಇವಾಗ ನೋಡ್ತಾ ಇದ್ದೀರಲ್ಲ, ಅವರು ಲೊಕೇಶನ್ ಶೇರ್ ಮಾಡಿದರೆ ಆ ಲೊಕೇಶನ್ ಆಗಿ ನಾವು ಅವರನ್ನು ಪಿಕಪ್ ಮಾಡ್ಕೋಬೇಕಾಗುತ್ತೆ. ಸೊ ನಮ್ಮ TT van ಸದ್ಯಕ್ಕೆ ಫುಲ್ ರೆಡಿ ಆಗಿಬಿಟ್ಟಿದೆ. ಯಾವ ಗುರು ಇಷ್ಟು ಹೊಗೆ ಎಬ್ಸ್ತಾ ಇದ್ದಾನೆ ಬಸ್ ಅವನು, ನೋಡ್ತಾ ಇದ್ರಲ್ಲ, ಆ ಗುರು ಮಹಾರಾಷ್ಟ್ರ ಬಸ್ ಇದೆಯಲ್ಲ, ಸೊ ಮಹಾರಾಷ್ಟ್ರ ಬಸ್ಸಿಗೆ ಹೊಗೆ ಬರೋದು ಕಾಮನ್, ನಿಮ್ಮೆಲ್ಲರಿಗೂ ಗೊತ್ತೇ ಇರುತ್ತೆ. ಸೊ ನಿಮಗೆಲ್ಲರಿಗೂ ಗೊತ್ತೇ ಇರುತ್ತೆ, ನಾನು ಅದಕ್ಕೆ ಹೇಳಿದೆ. ಸೊ ಇವಾಗ ನಾನು ಅಲ್ಲಿಗೆ ಹೋಗ್ತಾ ಇದ್ದೀನಿ, ಪಿಕಪ್ ಮಾಡ್ಕೋಬೇಕಾಗುತ್ತೆ. ಅದು ನಿಮಗೆ ಮುಂದೆ ಮುಂದೆ ಗೊತ್ತಾಗುತ್ತೆ ನಾವು ಎಲ್ಲ ಯಾವ ಪ್ಲೇಸಿಗೆ ಹೋಗ್ತಾ ಇದ್ದೀವಿ ಅಂತ. ಸೊ ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಸೊ ಇಲ್ಲಿ ನಾವು ಹೋಗ್ತಾ ಇದ್ದೀವಿ. ಸೊ ಇಲ್ಲಿ ಲೆಫ್ಟಿಗೆ ತೊಗೊಳ್ಳೋಣ. ಸೊ ಹುಡುಗರು ನಿಂತಿದ್ದಾರೆ ಇಲ್ಲಿ. ಸೊ ಕಾಯಿನ್ಸ್ ಇಲ್ಲಪ್ಪ ಅಂತ ಹೇಳಿದೆ ಅವರಿಗೆ. ಸೊ ಇವಾಗ ಮುಂದ್ಗಡೆ ಹೋಗ್ತಾ ಇದ್ದೀನಿ. ಸೊ ಸಿಟಿ ಮಾತ್ರ ಸೊ ಫುಲ್ ಕ್ಲೀನ್ ಆಗಿರುವಂಥದ್ದು ನೋಡ್ತಾ ಇದ್ರಲ್ಲ. ಏನು ಗುರು ಬೆಳಗ್ಗೆ ಬೆಳಗ್ಗೆ ವೈಫರ್ ಬಟನ್ ಹಾಕಿದ್ಯಾ ಅಂತಿರ್ಬೋದು. ಸೊ ಏನಿಲ್ಲ, ಈ ಥರ ಆ್ಯನಿಮೇಷನ್ ಕೀಗಳು ಇದ್ದವು, ಸೊ ಅದಕ್ಕೆ ಹಾಕಿಬಿಟ್ಟಿದ್ದೀನಿ. ಸೊ ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಇವಾಗ ನಾನು ಇಂಟರ್ನಲ್ಲಿ ಪ್ಲೇ ಮಾಡ್ತಾ ಇದ್ದೀನಿ. ಸೊ ಮುಂದಕ್ಕೆ ಹೋಗ್ತಾ ಇದ್ದೀನಿ. ಸೊ ನೋಡ್ಬೋದು, ಇವಾಗ ನಾವು ಲೊಕೇಶನ್ ಹಾಕಿದ್ದಾರೆ, ಆ ಲೊಕೇಶನಲ್ಲಿ ಹೋಗಿ ಅವರನ್ನು ಪಿಕಪ್ ಮಾಡ್ಕೋಬೇಕಾಗುತ್ತೆ. ಪಿಕಪ್ ಮಾಡ್ಕೊಂಡು ಅವರ ಟ್ರಿಪ್ಗೆ ಹೋಗಬೇಕಾಗುತ್ತೆ, ಅವರ ಜರ್ನಿ ಸ್ಟಾರ್ಟ್ ಆಗುತ್ತೆ. ಸೊ TT van ಆಗಿರುವಂಥದ್ದು. ಸೊ ಪೆಟ್ರೋಲ್ ಎಲ್ಲ ನೀವು ನೋಡ್ಕೊಳ್ಬೋದು, ಡೀಸೆಲ್, ಸಾರಿ ಪೆಟ್ರೋಲ್ ಅಂತ ಇದ್ದೀನಿ. ಸೊ ಡೀಸೆಲ್ ಯೂಸ್ ಆಗುತ್ತೆ ಇದಕ್ಕೆ. ಸೊ ಇಲ್ಲಿ ಲೊಕೇಶನ್ ಹತ್ರ ಬಂದೀವಿ ಇವಾಗ. ನೋಡ್ತಾ ಇಲ್ಲಿ ನಿಮಗೆ ಮಿಸ್ಟೇಕ್ ಆದರೆ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ, ಯಾಕಂದರೆ ದೊಡ್ಡ ಸಿಟಿ ಆಗಿರುವಂಥದ್ದು. ಸೊ ನಿಮಗೆ ಮುಂದೆ ಮುಂದೆ ಗೊತ್ತಾಗುತ್ತೆ ನಾನು ಯಾವ ಲೊಕೇಶನ್ಗೆ ಹೋಗ್ತಾ ಇದ್ದೀನಿ ಅಂತ. ನಿಮಗೆ ನೋಡ್ತಾ ಇರ್ಬೋದು, ಇವಾಗ ಬಸ್ಸನ್ನು ಕೂಡ ಬರ್ತಾ ಇದ್ದಾವೆ. ಇಲ್ಲಿ ಲೊಕೇಶನ್ಗೆ ಅಂತ ಇಂತೂ ರೀಚ್ ಆದೀವಿ. ಅವರನ್ನು ತಗೊಂಡು ಹೋಗಬೇಕಾಗುತ್ತೆ. ಇಲ್ಲಿ ನಾವು ಅವ್ರ ಲೊಕೇಶನ್ ಹತ್ರ ಬಂದುಬಿಟ್ಟಿವಿ, ಅವ್ರ ಮನೆ ಇದೆ. ಸೊ ಮನೆಯಿಂದ ಹೋಗೋಣ.
ಸೊ ಮತ್ತು ನಮ್ಮ ಚಾನಲ್ ಹೊಸರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನನ್ನು ಆಲ್ ಅಂತ ಸೆಲೆಕ್ಟ್ ಮಾಡಿದರೆ ನಾನು ಯಾವ್ದು ಹಾಕಿದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಇಲ್ಲಿ ಬಂದೀವಿ. ಸೊ ಅವ್ರ ಮನೆ ಹತ್ರ ಬಂದುಬಿಟ್ಟಿವಿ. ಸೊ ಇಲ್ಲಿ ಒಂದು ಕ್ವಾರ್ಟರ್ಸ್ ಥರ ಇದ್ದಾವೆ. ಸೊ ಇಲ್ಲಿ ಅವ್ರ ಫ್ಯಾಮಿಲಿ ಟ್ರಿಪ್ಪಿಗೆ ಹೋಗ್ತಾ ಇದ್ದಾರೇನೋ ಗೊತ್ತಿಲ್ಲ. ಸೊ ಇಲ್ಲಿ ಬಂದುಬಿಟ್ಟಿವಿ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, ಎಲ್ಲ ಫುಲ್ ಎಷ್ಟು ಜನ ನಿಂತಿದ್ದಾರೆ. ಇವರೆಲ್ಲ TT ವ್ಯಾನೆಲ್ಲ ಹಿಡಿತೆ ಅಂತ ನನಗೂ ಡೌಟು. ಸೊ ನೋಡೋಣ ಎಷ್ಟು ಜನ ಹತ್ತುತ್ತಾರೆ, ಅಷ್ಟು ಜನಕ್ಕೆ ಒಯ್ಯೋಣ. ಸೊ ನೋಡ್ತಾ ಇರ್ಬೋದು, ಈ ಥರ ಕಾಣಿಸ್ತಾ ಇದೆ. ಸೊ ಒಂದು ಸ್ಕ್ರೀನ್ಶಾಟ್ ತೆಗಿತಾ ಇದ್ದೀನಿ. ಸೊ ನೋಡ್ಬೋದು, ತುಂಬಾ ಪಬ್ಲಿಕ್ ಆಗಿರುವಂಥದ್ದು. ಸೊ ಎಲ್ಲರೂ ನುಗ್ತಾ ಇದ್ದಾರೆ, ಏನೇನು ಮಾಡ್ತಾ ಇರೋ ಒಳಗೆ ಗೊತ್ತಾಗಲ್ಲ, ಇರಲಿ. ಸೊ ಇವಾಗ ನಮ್ಮ ಜರ್ನಿ ಸ್ಟಾರ್ಟ್ ಆಗುತ್ತೆ. ಸೊ ನೋಡೋದಾದರೆ ಈ ಥರ ಲೊಕೇಶನ್ ಹಾಕೊಂಡಿನಿ ಇವಾಗ. ಸೊ ಲೊಕೇಶನನ್ನು ಕಂಪ್ಲೀಟ್ ಮಾಡಬೇಕಾಗುತ್ತೆ. ಕಂಪ್ಲೀಟ್ ಮಾಡಿದಾಗ ನಿಮಗೆ ಮತ್ತೆ ನೆಕ್ಸ್ಟ್ ಲೊಕೇಶನ್ ಬಂದುಬಿಡುತ್ತೆ. ಸೊ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಇಲ್ಲಿ ನೋಡ್ತಾ ಇರ್ಬೋದು. ಇಲ್ಲಿ ಲೊಕೇಶನ್ ಹಾಕೊಂಡಿವಿ. ಸೊ ಇಲ್ಲಿ ಸುರಬೈನಲ್ಲಿ ಇದ್ದೀವಿ. ಸೊ ಮುಂದ್ಗಡೆ ಈ ಕಡೆ ಬಂದುಬಿಡ್ತೀವಿ, ಈ ಕಡೆ ಹೋಗ್ತಾ ಇದ್ದೀವಿ. ಸೊ ಇವಾಗ ನೋಡೋಣ, ಸ್ಟಾರ್ಟ್ ಮಾಡೋಣ ನಮ್ಮ ಜರ್ನಿ. ಸೊ ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಸೊ ಇಲ್ಲಿಂದ ವಿಡಿಯೋನ ನೋಡ್ಕೊಳ್ಳಿ. ನಮ್ಮ ಜರ್ನಿ ಸ್ಟಾರ್ಟ್ ಆಯಿತು ಇಲ್ಲಿಂದ. ಸೊ ಇಲ್ಲಿ ಟ್ರಾಫಿಕ್ ಮಾತ್ರ ಸಖತ್ತಾಗಿದೆ ಗೈಸ್. ಸೊ ನಮ್ಮ ಎಲ್ಲ ಇಂಡಿಯನ್ ಟ್ರಾಫಿಕ್ ಮೋಡನ್ನು ಯೂಸ್ ಮಾಡೀನಿ. ಸೊ ಇಂಡಿಯನ್ ಟ್ರಾಫಿಕ್ ಮೋಡನ್ನು ನಿಮಗೆ ಕಂಪ್ಲೀಟಾಗಿ ಡೌನ್ಲೋಡ್ ಮಾಡೋದು ತಿಳಿಸ್ಕೊಟ್ಟಿದ್ದೀನಿ. ಸೊ ಎಲ್ಲ ಡೀಸೆಲ್ ಫ್ಯೂಲ್ ಎಲ್ಲ ಫುಲ್ ಆಗಿದೆ, ಇರಲಿ. ಸೊ ಅಲ್ಲಿ ಮುಂದ್ಗಡೆ ನೋಡೋಣ ಎಲ್ಲಾದರೂ. ಇವಾಗ ನಮ್ಮದು ಹೋಗೋದೇ ಮಾತ್ರ ಇರುತ್ತೆ. ಇವಾಗ ನೋಡ್ತಾ ಇದ್ದೀರಲ್ಲ, ನಾನು ಫುಲ್ ಹೆವಿ ಡ್ರೈವರ್ ಇದ್ದೀವಿ. ಸೊ ಕಂಪ್ಲೀಟಾಗಿ TT van ಓಡಿಸ್ತಾ ಇದ್ದೀನಿ. ಇವಾಗ ನೋಡ್ತಾ ಇದ್ದೀರಲ್ಲ, ಸಖತ್ತಾಗಿದೆ. ಕ್ಯಾಬಿನಲ್ಲಿ ಯಾರಾದರೂ ಕುಂತಾರ? ಕುಂತಿದ್ದಾನೆ ಒಬ್ಬನು ಹುಡುಗ. ಸೊ ಸ್ನೇಹಿತರೆ, ಇವಾಗ ನೋಡ್ತಾ ಇದ್ರೆ ಸಿಟಿಯಿಂದ ಹೊರಗಡೆ ಬರ್ತಾ ಇದ್ದೀವಿ. ಸೊ ನೀವು ಒಳ್ಳೆ ಮುಂದೆ ಗೊತ್ತಾಗುತ್ತೆ ನೀವು ಎಲ್ಲ ಯಾವ ಪ್ಲೇಸಿಗೆ ಹೋಗಿದ್ದೀವಿ ಅಂತ. ಸೊ ನೋಡೋಣ, ಇವಾಗ ಹೋಗೋಣ ಎಲ್ಲಾದರೂ. ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನಮ್ಮ ಜರ್ನಿ. ಸೊ ಸಿಟಿಯಿಂದ ಸ್ವಲ್ಪ ಸ್ವಲ್ಪ ಪಾರ್ ಆಗ್ತಾ ಇದ್ದೀವಿ ಇವಾಗ. ನೋಡ್ತಾ ಇದ್ದೀರಲ್ಲ, ಇಲ್ಲಿ ಮತ್ತೆ ಲೆಫ್ಟಿಗೆ ತಗೊಳ್ಳೋಣ. ಸೊ ಲೆಫ್ಟಿಗೆ ತಗೋತಾ ಇದ್ದೀನಿ. ಸೊ ತುಂಬಾ ರಿಯಲಿಸ್ಟಿಕ್ ಇರುವಂಥ ಗೇಮ್ ಆಗಿರುವಂಥದ್ದು ಬಸ್ ಟು ಇಂಡೋನೇಷ್ಯಾ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಗೊತ್ತೇ ಇರುತ್ತೆ. ಈ ಬಸ್ ಗೇಮನ್ನು ನಿಮ್ಮ ಹತ್ರ ಇದ್ದೇ ಇರುತ್ತೆ ಸ್ನೇಹಿತರೆ, ಎಲ್ಲರಿಗೂ ಗೊತ್ತೇ ಇರುತ್ತೆ ಸ್ನೇಹಿತರೆ. ಇವಾಗ ನೋಡ್ತಾ ಇದ್ದೀರಲ್ಲ, ಈ ಥರ ಬರ್ತಾ ಇದ್ದೀನಿ. ಇಲ್ಲೂ ಕೂಡ ಸ್ವಲ್ಪ ಮಿಸ್ಟೇಕ್ ಆದರೂ ಕತೆ ಮುಗೀತು ನಮ್ಮ. ಇದೆ ಅದು ಗುರು MSRTC ಇದೆ. ಸೊ KSRTC ಕಾಣಿಸ್ತಾ ಇಲ್ಲ ಅಂತಿರ್ಬೋದು ಸ್ನೇಹಿತರೆ, ಇದೆ KSRTCನೂ ಕೂಡ ಇದ್ದಾವೆ. ಸೊ ಏನು ಗುರು, ಏನು ಹೊಗೆ ಬರ್ತಾ ಇದೆ ಎಲ್ಲ ಬಸ್ಸಲ್ಲಿ, ಫುಲ್ ಹಾಳಾಗ್ಬಿಟ್ಟಿದೆ ಎಲ್ಲ ಬಸ್ಸುಗಳು. ಸೊ ಅದು ಸ್ಪೆಷಲಾಗಿ ನಿಮಗೆ ಮಹಾರಾಷ್ಟ್ರ ಬಸ್ಸಿನಲ್ಲಿ ಜಾಸ್ತಿ ಹೊಗೆ ಬರ್ತಾ ಇದ್ದಾವೆ ಅಲ್ಲಿ. ಸೊ ಗೇಮಲ್ಲೂ ಕೂಡ ಅದೇ ಥರ ಆಗ್ತಾಯಿದೆ. ಸೊ ಇಲ್ಲೊಂದು ನಡೀತಿದೆ ಮಹಾರಾಷ್ಟ್ರ ಬಸ್ಸು. ಸೊ ನೋಡ್ತಾ ಇರ್ಬೋದು, ಇಲ್ಲಿ ನಾವು ಫುಲ್ ಹೆವಿ ಡ್ರೈವರ್ ಆಗಿ ಪ್ಲೇ ಮಾಡ್ತಾ ಇದ್ದೀವಿ. ಟ್ರಾಫಿಕ್ನು ಕೂಡ ಸಖತ್ತಾಗಿದೆ. ಸೊ ಫುಲ್ ಟ್ರಾಫಿಕ್ ನಿಮಗೆ ಸಿಗ್ತಾಯಿದೆ ಈ ಗೇಮಲ್ಲಿ. ಸೊ ನೋಡ್ತಾ ಇರ್ಬೋದು, ಏನು ಗುರು ಹೆವಿ ಡ್ರೈವರ್ ಇದೆಯಾನ ಅಂತ ಇರ್ಬೋದು ಅವರು. ನೋಡ್ತಾ ಇರ್ಬೋದು, ಎಲೆಕ್ಟ್ರಿಕ್ಸ್ ಇಲ್ಲಿ ಕಾರ್ಗಳು ಕೂಡ ಬರ್ತಾ ಇದ್ದಾವೆ. ಸೊ ಸ್ವಲ್ಪ ಹುಷಾರಿಂದಾಗಿ ಪ್ಲೇ ಮಾಡೋಣ. ಸೊ ಇಲ್ಲಿ ನಮ್ಮದು ಇಲ್ಲಿ ನಾವು ಎಲ್ಲಿ ಬಂದಿದ್ದೀವಿ ಅಂತ ನಿಮಗೆ ಗೊತ್ತಾಗುತ್ತೆ ಇವಾಗ. ಸೊ ನಾವು ಬಂದಿದ್ದು ಇವಾಗ ಇಲ್ಲಿ ಅಂದರೆ ಇಲ್ಲಿ ನಿಮಗೆ ದೋಣಿ ಹತ್ರ ಬಂದುಬಿಟ್ಟಿವಿ, ಹಡಗು ಹತ್ರ ಬಂದುಬಿಟ್ಟಿವಿ. ಸೊ ಹಡಗಿಂದ ಆ ಕಡೆ ಟ್ರಾನ್ಸ್ಫರ್ ಮಾಡಬೇಕಾಗುತ್ತೆ ವೆಹಿಕಲ್ ಬಂದುಬಿಟ್ಟು. ಸೊ ನಾವು ಇಲ್ಲಿಂದ ಫ್ರೀಯಿಂದ ಹೋಗೋಣ, ನಮಗೆ ಫ್ರೀಯಾಗಿ ಕೊಡ್ತಾರೆ ನೋಡೋಣ. ಸೊ ಟೋಲ್ ಗೇಟಿಗೆ ಮತ್ತೆ ಹಣ ಹತ್ತುತ್ತೆ.
ಸೊ ಜಾಸ್ತಿನೇ ಹಣ ಕೊಡಬೇಕಾಗುತ್ತೆ ಅವರಿಗೆ ಟಿಕೆಟ್ ಅಂತೂ. ಸೊ ನೋಡ್ತಾ ಇರ್ಬೋದು, ನಾವು ಇಲ್ಲಿ ಫೈನಲಿ ಆಗಿ ಬಂದುಬಿಟ್ಟಿವಿ. ಇಲ್ಲಿ ಮತ್ತೆ ಟೋಲ್ ಗೇಟ್ ಇದೇನೋ ಅಂತ ನೋಡೋಣ. ಇಲ್ಲ ಇಲ್ಲಿ. ಸೊ ಇಲ್ಲಿಂದ ನಮ್ಮ TT ವ್ಯಾನನ್ನು ಆ ಕಡೆ ಟ್ರಾನ್ಸ್ಫರ್ ಮಾಡಿಬಿಡ್ತಾರೆ. ಸೊ ಇವಾಗ ನದಿ ಇರುತ್ತೆಲ್ಲ, ಸೊ ಇಲ್ಲಿ ನಾವು ಇದರಲ್ಲೇ ಇರ್ತೀವಿ. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇಲ್ಲಿಂದ ಮೂವ್ ಆಗ್ತಾ ಇದೆ ನಮ್ಮ ವೆಹಿಕಲ್ ಬಂದ್ಬಿಟ್ಟು ಇದರಲ್ಲಿ ಬರ್ತಾ ಇದೆ. ಇವಾಗ ನೋಡ್ತಾ ಇದ್ದೀರಲ್ಲ, ಸೊ ಈಸಿಯಾಗಿ ನಮ್ಮ ಡೀಸೆಲ್ನು ಕೂಡ ಎಳೀತದೆ. ಸೊ ಅವ್ರನ್ನೂ ಕೂಡ ಇದರಲ್ಲಿ ಇರ್ತಾರೆ. ಸೊ ನೋಡೋದಾದರೆ ಇವಾಗ ಹೋಗ್ತಾ ಇದೆ ನಮ್ಮ TT van ಬಂದುಬಿಟ್ಟು. ಸೊ ಮತ್ತೆ ಮುಂದೆ ಇವಾಗ ಮ್ಯಾಪ್ ಅನ್ನೋ ಒಂದು ಕಂಪ್ಲೀಟ್ ಆಗುತ್ತೆ. ಸೊ ಅಲ್ಲಿ ನಾವು ಮತ್ತೆ ಇನ್ನೊಂದು ಸಿಟಿಯಲ್ಲಿ ಸಿಗ್ತೀವಿ, ಅಲ್ಲಿಂದ ಹೊರಗೆ ಬರಬೇಕಾಗುತ್ತೆ. ಸೊ ನಮ್ಮ TT van ಈ ಥರ ಜರ್ನಿ ಮಾಡ್ತಾ ಇದೆ, ನೋಡ್ತಾ ಇರ್ಬೋದು. ಸೊ ಅಂತೂ ಇಂತೂ ಈ ಕಡೆ ಬಂದೀವಿ, ಮತ್ತೆ ಎಲ್ಲ ಹೊರಗಡೆ ತೆಗಿತಾ ಇದ್ದೀನಿ TT van ಮಾತ್ರ. ಸೊ ನೋಡ್ತಾ ಇರ್ಬೋದು ಸ್ನೇಹಿತರೆ, ಇವಾಗ ತುಂಬಾ ರಿಯಲಿಸ್ಟಿಕ್ ಆಗಿರುವಂಥದ್ದು. ಸೊ ಈ ಕಡೆ ಬಂದುಬಿಟ್ಟೆ. ಸೊ ಮತ್ತೆ ಅಲ್ಲಿ ಟೋಲ್ ಗೇಟ್ ಇರುತ್ತಾ? ಇಲ್ಲ ಗೈಸ್. ಸೊ ಮತ್ತೆ ಇಲ್ಲಿ ಹೊರಗಡೆ ಬರಬೇಕಾಗುತ್ತೆ. ಅಲ್ಲಿ ನಿಮಗೆ ಬಂದರು ಇರುತ್ತಲ್ಲ, ಸೊ ದೋಣಿ ನಿಂದಿರುವಂಥದ್ದು. ಸೊ ಇಲ್ಲಿ ಮತ್ತೆ ಹೊರಗಡೆ ಬರ್ತಾ ಇದ್ದೀನಿ. ಸೊ ಟೈಮ್ ಬಂತು 12:30 ಆಗಿದೆ. ಸೊ ಎಲ್ಲಾದರೂ ಲಂಚ್ಗೆ ನಿಂದಿರ್ಸೋಣ ಮುಂದ್ಗಡೆ 1 ಗಂಟೆಗೆ. ಅಲ್ಲಿ ನಮ್ಮ KSRTCನೂ ಕೂಡ ಹೋಗ್ತಾ ಇದೆ ಸ್ನೇಹಿತರೆ, ನೋಡ್ತಾ ಇರ್ಬೋದು. ಇಂಡಿಯನ್ ಟ್ರಕ್ನು ಕೂಡ ಇದರಲ್ಲಿ ಸಿಗ್ತಾ ಇದ್ದಾವೆ ಸ್ನೇಹಿತರೆ. ತುಂಬಾ ರಿಯಲಿಸ್ಟಿಕ್ ಆಗಿರುವಂಥದ್ದು. ಸೊ ಇವನು ಬಿಡ್ತಾ ಇಲ್ಲ, ಹಾಂ ಬಿಟ್ಟನು. ಸೊ ಇವಾಗ ನೋಡ್ತಾ ಇದ್ದೀರಲ್ಲ, ಹೊರಗಡೆ ಬಂದೀವಿ. ಸೊ ಇವಾಗ ಸಿಟಿಗೆ ಬಂದುಬಿಟ್ಟಿವಿ. ಸೊ ಎಲ್ಲಾದರೂ ಊಟಕ್ಕೆ ನಿಂದ್ರಿಸೋಣ. ಏ ಗುರು, ಯಾವನೋ ಇವನು. ಸೊ ಇವಾಗ ನೋಡೋದಾದ್ರೆ ಇಲ್ಲಿ ಎಲ್ಲಾದರೂ ನಿಮಗೆ ಹೋಟೆಲಲ್ಲಿ ನಿಂದ್ರಿಸ್ತೀನಿ. ಸೊ ಇವಾಗ ನೋಡೋದಾದ್ರೆ ಎಲ್ಲಾದರೂ ನಿಂದ್ರಿಸೋಣ, ಇಲ್ಲಿಂದ ನಿಮಗೆ ವಿಡಿಯೋ ಮುಗೀತದೆ. ಸೊ ಮತ್ತು ನೆಕ್ಸ್ಟ್ ಪಾರ್ಟ್ 2 ವಿಡಿಯೋ ಬಂದುಬಿಡುತ್ತೆ ಸ್ನೇಹಿತರೆ. ಅದು ಇನ್ನೇನು ದಿನದಲ್ಲಿ, ಕೆಲವೇ ದಿನದಲ್ಲಿ ಸಿಗುತ್ತದೆ ನಿಮಗೆ. ಸೊ ಇವಾಗ ಎಲ್ಲಾದರೂ ನಿಂದ್ರಿಸೋಣ. ಹೋಟೆಲಲ್ಲಿ ಎಲ್ಲಿದೆ ಹುಡುಕ್ತಾ ಇದ್ದೀನಿ, ಹೋಟೆಲ್ ನಮಗೆ ಸಿಗ್ತಿಲ್ಲ. ಇಲ್ಲಿ ಇದೇನೋ, ಇಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಸೊ ಇಲ್ಲೊಂದು ಹೋಟೆಲ್ ಇರುತ್ತೆ. ಸೊ ಇಲ್ಲಿ ಹೋಟೆಲಲ್ಲಿ ಬಂದುಬಿಟ್ಟೆ. ಸೊ ಇಲ್ಲಿ ಸ್ಟಾಪ್ ಮಾಡಿದೆ ಸ್ನೇಹಿತರೆ, ಇಲ್ಲಿ ಸ್ಟಾಪ್ ಮಾಡ್ತಾ ಇದ್ದೀನಿ ವೆಹಿಕಲ್ ಬಂದುಬಿಟ್ಟು. ಸೊ ಇಲ್ಲಿ ನಿಮಗೆ ಇಲ್ಲಿಂದ ಅವರು ಊಟಕ್ಕೆ ಹೋಗುತ್ತಾರೇನೋ ಗೊತ್ತಿಲ್ಲ. ಸೊ ಇಲ್ಲಿ ಸ್ಟಾಪ್ ಮಾಡ್ತಾ ಇದ್ದೀನಿ, ಸ್ವಲ್ಪ ರೆಸ್ಟ್ ಕೊಡೋಣ TT van ಕೂಡ. ಸೊ ಬಂದುಬಿಟ್ಟಿವಿ. ಸೊ ಸ್ನೇಹಿತರೆ, ಇದಾಗಿತ್ತು ಒಂದು ಪಾರ್ಟ್ 1 ವೀಡಿಯೋನ. ಸೊ ಇವಾಗ ನೆಕ್ಸ್ಟ್ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗುತ್ತೆ ನಾವು ಎಲ್ಲಿ ಹೋಗ್ತೀವಿ ಅಂತ. ಸೊ ವಿಡಿಯೋನ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಚಾನಲ್ ಹೊಸರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಪಾರ್ಟ್ 2 ವಿಡಿಯೋ ಆಗಿದೆ ಸ್ನೇಹಿತರೆ. ಪಾರ್ಟ್ 2 1 ವಿಡಿಯೋ ಆಗಿದೆ. ಇದು ಪಾರ್ಟ್ 2 ವಿಡಿಯೋನ ಇವಾಗ ಬರೆದು ಬರುತ್ತೆ. ಸೊ ಇವಾಗ ಬನ್ನಿ ಸ್ನೇಹಿತರೆ, ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.